ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ರೀತಿ ಕಾರ್ಡ್ಬೋರ್ಡ್ ಶೀಟ್ನ ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಮನೆಯ ಅಲಂಕಾರಿಕ ವಸ್ತುವನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನೆಲ್ ಎ ವಿ ಕೆ hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅದರಿಂದ ಬಹಳ ಬೇಗನೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ಮಾಡೋದು ಅಂತ ನೋಡೋಣ. ನೋಡಿ, ಈ ಕಾರ್ಡ್ಬೋರ್ಡ್ ಶೀಟ್ನ ನಾಲ್ಕು ಸೆಂಟಿಮೀಟ್ರು ಈ ಮೇಲ್ಭಾಗ ತಗೊಂಡಿದ್ದೀನಿ. ಈ ಒಂದು ಸೈಡಲ್ಲಿ ಇಲ್ಲಿ ಎರಡು ಸೆಂಟಿಮೀಟ್ರ್ ಬರುತ್ತೆ, ಈ ಕಡೆ ಹದಿನಾರು ಸೆಂಟಿಮೀಟ್ರು ಉದ್ದ ತಗೊಂಡಿದ್ದೀನಿ. ಆ ರೀತಿಯಲ್ಲಿ ನಾಲ್ಕು ಶೀಟ್ನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ
ಗ್ಲೂಗನ್ನ ನೋಡಿ ತಗೊಂಬಿಟ್ಟು ಗ್ಲೂನ ಹೀಗೆ ಕಾರ್ಡ್ಬೋರ್ಡ್ ಶೀಟಿನ ಎಡ್ಜಿಗೆ ಹಾಕಿ ಹೀಗೆ ನಾಲ್ಕು ಕಾರ್ಡ್ಬೋರ್ಡ್ ಶೀಟ್ಗಳನ್ನು ಹೀಗೆ ಒಂದಕ್ಕೊಂದು ಜಾಯಿನ್ ಮಾಡ್ಕೋಬೇಕು. ಸೈಡಿಗೆ ಗ್ಲೂನ ಹಾಕಿಬಿಟ್ಟು ಚೆನ್ನಾಗಿ ಸ್ಟಿಕ್ ಆಗಬೇಕು. ಅಂದರೆ ಗ್ಲೂಗನ್ ಆದರೆ ಬಹಳ ಬೇಗನೆ ಮತ್ತು ನೀಟಾಗಿ ಸ್ಟಿಕ್ ಆಗುತ್ತೆ ಅಂತ ಗ್ಲೂಗನ್ನ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಟೈಟಾಗಿ ಫಿಕ್ಸ್ ಆಗುತ್ತೆ ಮತ್ತು ಬೇಗನೆ ಡ್ರೈ ಆಗಿಬಿಡತ್ತೆ ಗ್ಲೂ. ನೋಡಿ, ಹೀಗೆ ಪಾಟ್ ಶೇಪಲ್ಲಿ ಬರಬೇಕು. ಈಗ ನಾನು ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಹೀಗೆ ಗ್ರೀನ್ ಕಲರ್ ಉಲ್ಲನ್ನು ತೊಗೊಂಡಿದ್ದೀನಿ. ಈ ಉಲ್ಲನ್ನು ಹೀಗೆ ಸುತ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನಾವು ಗ್ಲೂನ ಹಾಕ್ಕೊಂಬಿಟ್ಟು ಉಲ್ಲನ್ನು ಸುತ್ತಕೊಂಡು ಹೋಗಬೇಕು. ಫುಲ್ಲು ಪಾಟ್ಗೂ ಸಹ ಇದೇ ರೀತಿಯಲ್ಲಿ ಸುತ್ತ ನಿಧಾನಕ್ಕೆ ಸುತ್ಕೊಂಡು ಹೋಗಬೇಕು. ಎಲ್ಲೂ ಗ್ಯಾಪ್ ಬಿಡದೆ ಇರೋ ರೀತಿ ನೋಡಿಕೊಂಡು ಸುತ್ಕೋಬೇಕು. ಹೀಗೆ ಈ ರೀತಿಯಲ್ಲಿ ನೋಡಿ ಸುತ್ಕೊಂಡು ಹೋದರೆ ನಮಗೆ ಬಹಳ ಬೇಗನೆ ಮತ್ತೆ ಬಂದುಬಿಡತ್ತೆ. ನೋಡಿ, ಹೀಗೂ ಸಹ ಕಾ ಪಾಟ್ ಶೇಪ್ನ ಹೀಗೆ ಟರ್ನ್ ಮಾಡ್ಕೋತನೂ ಸುತ್ತಕೊಂಡು ಹೋಗ್ಬೋದು ನೋಡಿ. ಈಗ ಇಷ್ಟೊಂದು ಆಗಿದೆ. ಈ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಗ್ರೀನಿಶ್ ಆಗಿ.
ಇವಾಗ ಫುಲ್ಲಾಗಿದೆ. ಎಂಡಲ್ಲಿ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಸ್ಟಿಕ್ ಮಾಡಿದ್ದೀನಿ. ಇವಾಗ ಒಂದು ರೌಂಡ್ ಶೇಪ್ ಕಾರ್ಡ್ಬೋರ್ಡನ್ನ ಕಟ್ ಮಾಡ್ಕೊಂಡಿದ್ದೀನಿ. ಸ ಅದರ ಸೈಜ್ನ ನೋಡ್ಕೊಂಬಿಟ್ಟು ಕೆಳಗಡೆ ಪಾಟ್ ಸೈಜ್ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನಂತರ ಅದಕ್ಕೆ ನೋಡಿ ಹೀಗೆ ಗ್ರೀನ್ ಕಲರ್ ಉಲ್ಲನ್ನಿಂದ ಹೀಗೆ ಸರ್ಕಲ್ಲಾಗಿ ಹೀಗೆ ಸುತ್ತುತ್ತಾ ಇದ್ದೀನಿ. ಇದನ್ನು ಸಹ ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ರೀತಿ ಪಕ್ಕ ಪಕ್ಕದಲ್ಲೇ ಬರೋ ರೀತಿ ಫುಲ್ ಸರ್ಕಲ್ಗೂ ಸುತ್ತಾಕ್ಕೋಬೇಕು. ಮದ್ ಮಧ್ಯೆ ಮಧ್ಯಕ್ಕೆ ಸೊ ಸ್ವಲ್ಪ ಗ್ಲೂನ ಹಚ್ಕೊಂಡ್ಬಿಟ್ಟು ಸುತ್ಬೋದು. ಇದಕ್ಕಾದರೆ ನಮ್ಮ ನಾವು ವೈಟ್ ಗ್ಲೂ ಏನಿರತ್ತೆ ಅದನ್ನು ಸಹ ಹಾಕ್ಕೊಂಡು ಸುತ್ಕೋಬೋದು. ಅಂದರೆ ಇದು ನೋಡಿ, ನಾನಿಲ್ಲಿ ವೈಟ್ ಗ್ಲೂನ ಹಾಕಿಬಿಟ್ಟು ಸುತ್ತಿದ್ದೀನಿ. ನಂತರ ಈ ಮೇಲ್ಗಡೆ ಪಾಟನ್ನು ಕೆಳಗಡೆ ಹೀಗೆ ಇಟ್ಬಿಟ್ಟು ಗ್ಲೂನ ಹಾಕ್ಕೋಬೇಕು. ನೆಕ್ಸ್ಟು ಉಲ್ಲನ್ನು ಹೀಗೆ ತಗೊಂಡು ಒಂದು ನಾಲ್ಕು ಎಳೆ ಇಲ್ಲಿ ನೋಡಿ ಹೀಗೆ ಗ್ಲೂನ ಹಾಕ್ಕೊಂಬಿಟ್ಟು ಹೀಗೆ ಟರ್ನ್ ಮಾಡ್ತಾ ಮಾಡ್ತಾ ಉಲ್ಲನ್ನು ಹೀಗೆ ಸ್ಟಿಕ್ ಮಾಡಬೇಕು. ಸುತ್ತಲೂ ಈ ರೀತಿ ಸ್ಟಿಕ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ನೆಕ್ಸ್ಟು ಇಲ್ಲಿ ಗ್ಲೂನ ಹಾಕಿಬಿಟ್ಟು ನಾನು ರೌಂಡ್ ಶೇಪ್ ಮಿರರನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಫ್ಲವರ್ ಪಾಟ್ನ ನಾಲ್ಕು ಸೈಡಲ್ಲೂ ಸ್ಟಿಕ್ ಮಾಡ್ಕೋತಾ ಇದ್ದೀನಿ ನೋಡಿ, ಸ್ಟಿಕ್ ಆಗಿದೆ. ಇವಾಗ ಮಧ್ಯದಲ್ಲಿ ನಾಲ್ಕು ದಿಕ್ಕಿಗೂ ಸ್ವಲ್ಪ ಅಂದರೆ ಮೇಲ್ಗಡೆಗಿಂತ ಸ್ವಲ್ಪ ದೊಡ್ಡ ಸೈಜಿನ ಮಿರರ್ನ ತಗೊಂಡು ಸ್ಟಿಕ್ ಮಾಡ್ತಾಯಿದ್ದೀನಿ. ಫ್ಲವರ್ ಪಾಟ್ನ ಕಲರ್ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಈಗ ಮಿರರ್ನ ಸುತ್ತಲೂ ಹೀಗೆ ವೈಟ್ ಗ್ಲೂನ ಹಾಕಿಬಿಟ್ಟು ವೈಟ್ ಕಲರ್ ಉಲ್ಲನ್ನಿಂದ ಹೀಗೆ ಸುತ್ತಲೂ ಸ್ಟಿಕ್ ಮಾಡ್ಕೋಬೇಕು. ಎಕ್ಸ್ಟ್ರಾ ದಾರನ ಕಟ್ ಮಾಡಿಕೊಂಡು ನೀಟಾಗಿ ಸ್ಟಿಕ್ ಮಾಡಿಕೊಂಡು ಫಿಕ್ಸ್ ಮಾಡ್ಕೋಬೇಕು. ಇದೇ ರೀತಿಯಲ್ಲಿ ಅಷ್ಟು ಮಿರರ್ಗೂ ನಾನು ಉಲ್ಲನ್ನು ಹಾಕಿದ್ದೀನಿ. ನಂತರ ಇಲ್ಲಿ ಕೆಳಗಡೆನೂ ಸಹ ಉಲ್ಲನ್ನು ರೊಟೇಟ್ ಮಾಡಿಬಿಟ್ಟು ಸ್ಟಿಕ್ ಮಾಡಿದ್ದೀನಿ. ಇವಾಗ ನೋಡಿ ಇಲ್ಲೂ ಸಹ
ವೈಟ್ ಗ್ಲೂನ ಹಾಕಿಬಿಟ್ಟು ಉಲ್ಲನ್ನು ಎರಡೆಲೆಯಲ್ಲಿ ರೊಟೇಟ್ ಮಾಡ್ತಾ ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ.
ನಾಲ್ಕು ದಿಕ್ಕಿಗೂ ಹೀಗೆ ಸ್ಟಿಕ್ ಮಾಡಬೇಕು. ಎಕ್ಸ್ಟ್ರಾ ಉಲ್ಲನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಸುಂದರವಾದ ಫ್ಲವರ್ ಪಾಟ್ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ಫ್ಲವರ್ ಪಾಟ್ನ ಲುಕ್ ಎಷ್ಟೊಂದು ಚೇಂಜ್ ಆಗಿದೆ ಅಂತ, ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ ಫ್ಲವರ್ ಪಾಟು. ಯಾರು ನೋಡಿದರೆ ಇದ್ದವರು ಇದನ್ನು ವೇಸ್ಟ್ ಕಾರ್ಡ್ಬೋರ್ಡಿಂದ ಮಾಡಿರೋದು ಅಂತ ಖಂಡಿತವಾಗಿಯೂ ಹೇಳಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಗ್ರೀನ್ ಕಲರ್ ಫ್ಲವರ್ ಪಾಟ್ಗೆ ರೆಡ್ ಕಲರ್ ಫ್ಲವರ್ನ ಇಟ್ಟಿದ್ದೀನಿ ನಾನು. ಎಷ್ಟೊಂದು ಗ್ರ್ಯಾಂಡ್ ಲುಕ್ ಬಂದಿದೆ ಅಲ್ವಾ. ಮಿರರ್ ಎಲ್ಲ ಸ್ಟಿಕ್ ಮಾಡಿರೋದು ನೋಡಿ ಅಷ್ಟೇ ಸಹ ಚೆಂದ ಕಾಣಿಸ್ತಾ ಇದೆ. ಅದರ ಸುತ್ತಲೂ ಬಂದಿರೋ ಉಲ್ಲನ್ ಸಹ ಒಳ್ಳೆ ಗ್ರ್ಯಾಂಡ್ ಲುಕ್ ಬಂದಿದೆ. ಗ್ರೀನು ವೈಟು ಕಾಂಬಿನೇಷನ್ ಸೂಪರ್ ಅಲ್ವಾ. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸುವಂತಹ ಫ್ಲವರ್ ಪಾಟ್ನ ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅನ್ನೋದು ನಿಮಗೆ ಗೊತ್ತಾಯ್ತಲ್ವಾ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರತ್ತೆ. ಈ ವಿಡಿಯೋನ ನೋಡಿಬಿಟ್ಟು ಒಂದು ಲೈಕ್ ಮಾಡಿಬಿಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅಲ್ಲಿ ಇಲ್ಲಿ ಎಸಿದೆ ಕಾ ಅಂದರೆ ಐಟಮ್ಸ್ ಏನಾದ್ರು ತರ್ ತರಿಸಿರ್ತೀವಲ್ಲ, ಆ ಕಾರ್ಡ್ಬೋರ್ಡ್ನ ಪೀಸ್ನ ನಾವು ಉಪಯೋಗಿಸ್ಕೊಂಡು ಸುಂದರವಾದ ಫ್ಲವರ್ ಪಾಟ್ನ ರೆಡಿ ಮಾಡ್ಕೋಬೋದು. ಮತ್ತು ಮನೆಯ ಅಲಂಕಾರಕ್ಕೂ ಸಹ ತುಂಬ ಚೆನ್ನಾಗಿರತ್ತೆ. ಹೊಸ ರೀತಿಯಲ್ಲಿ ಮಾಡಿದ ಅನುಭವ ಸಹ ನಮಗೆ ಇರತ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಹೆಂಗನ್ನಿಸ್ತು ಅಂತ ನೀವು ಒಮ್ಮೆ ಕಮೆಂಟ್ ಮಾಡಿ, ನೀವು ಸಹ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಫ್ಲವರ್ ಪಾಟ್ನ ವೇಸ್ಟ್ ಪೀಸಿಂದ ಹೇಗೆ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.